ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಶರಣು ಶರಣಾರ್ಥಿ. ಗೋಪಾಲಕೃಷ್ಣ ಅಡಿಗರ ಒಂದು ಭಾವಗೀತೆ, ಅದು ಈಗಾಗಲೇ ಸಿಡಿನಲ್ಲಿ ಹಾಡಿದ್ದೀನಿ. ಮೃತ್ಯುವಿನ ಬಗ್ಗೆ ಹೇಳುವಾಗ ಒಂದು ತಿಂಗಳ ಪ್ರವಚನದಲ್ಲಿ ಮೃತ್ಯುವಿನ ಬಗ್ಗೆನೇ ಒಂದು ದಿವಸ ಪ್ರವಚನ ನಡೀತಿತ್ತು. ಆವಾಗ ಈ ಹಾಡನ್ನ ಹಾಗೆ ಹೇಳ್ತಕ್ಕಂಥ ರೂಢಿ ಇಟ್ಕೊಂಡಿದ್ದೆ. ಸಿಡಿನೂ ಆಗಿದೆ. ಮತ್ತು ಮಹಾನಂದಕ್ಕ ಮತ್ತೆ ಮತ್ತೆ ಕೇಳಿದ್ದಾರೆ, ಅದನ್ನು ಹಾಡ್ರಿ ಅದನ್ನು ಹಾಡ್ರಿ ಅಂತ ಹೇಳಿ. ಅದಕ್ಕೋಸ್ಕರವಾಗಿ ಬಹಳ ದಿವಸ ಆಗಿದೆ ಹಾಡಿ, ಪ್ರಯತ್ನ ಮಾಡಿದೆ. ಅದರ ಅರ್ಥ ಅಷ್ಟೇ ಚೆನ್ನಾಗೂ ಇದೆ, ನಿಮಗೂ ಗೊತ್ತಾಗುತ್ತೆ. ಸ್ವಲ್ಪ ನೋಡೋಣ ಆಮೇಲೆ. ಅಳುವ ಕಡಲೊಳು ತೇಲಿ ಬರುತ್ತಲಿದೆ ನಗೆಯ ಹಾಯಿದೋಣಿ, ಬಾಳ ಗಂಗೆಯ ಮಹಾಪೂರದೊಳು ಸಾವಿನೊಂದು ವೇಣಿ. ಅಳುವ ಕಡಲೊಳು ತೇಲಿ ಬರುತ್ತಲಿದೆ ನಗೆಯ ಹಾಯಿದೋಣಿ, ಬಾಳ ಗಂಗೆಯ ಮಹಾಪೂರದೊಳು ಸಾವಿನೊಂದು ವೇಣಿ. ನೆರೆತಿದೆ ಬೆರೆತಿದೆ ಕುಣಿವ ಮೊರೆವ ತೆರೆ ತೆರೆಗಳೋಳಿಯಲ್ಲಿ, ನೆರೆತಿದೆ ಬೆರೆತಿದೆ ಕುಣಿವ ಮೊರೆವ ತೆರೆ ತೆರೆಗಳೋಳಿಯಲ್ಲಿ, ಜನನ ಮರಣಗಳ ಉಬ್ಬು ತಗ್ಗು ಹೊರಳುರುಳುವಾಟವಲ್ಲಿ, ಜನನ ಮರಣಗಳ ಉಬ್ಬು ತಗ್ಗು ಹೊರಳುರುಳುವಾಟವಲ್ಲಿ, ಅಳುವ ಕಡಲೊಳು ತೇಲಿ ಬರುತ್ತಲಿದೆ ನಗೆಯ ಹಾಯಿದೋಣಿ, ನಗೆಯ ಹಾಯಿದೋಣಿ, ನಗೆಯ ಹಾಯಿದೋಣಿ. ಆಸೆ ಬೂದಿ ತಳದಲ್ಲೂ ಕೆರಳುತ್ತಿವೆ ಕಿಡಿಗಳೆನಿತೋ ಮರಳಿ, ಮುರಿದು ಬಿದ್ದ ಮನ ಮರದ ಕೊರಡೊಳು ಹೂ ಹೂ ಅರಳಿ. ಆಸೆ ಬೂದಿ ತಳದಲ್ಲೂ ಕೆರಳುತ್ತಿವೆ ಕಿಡಿಗಳೆನಿತೋ ಮರಳಿ, ಮುರಿದು ಬಿದ್ದ ಮನ ಮರದ ಕೊರಡೊಳು ಹೂ ಹೂ ಅರಳಿ. ಕೂಡಲಾರದೆದೆಯಾಳದಲ್ಲೂ ಕಂಡೀತು ಏಕಸೂತ್ರ, ಕೂಡಲಾರದೆದೆಯಾಳದಲ್ಲೂ ಕಂಡೀತು ಏಕಸೂತ್ರ. ಕಂಡುದುಂಟು ಬೆಸೆದೆದೆಗಳಲ್ಲೂ ಭಿನ್ನತೆ ವಿಕಟಹಾಸ, ಭಿನ್ನತೆಯ ವಿಕಟಹಾಸ.
ಅಳುವ ಕಡಲೊಳು ತೇಲಿ ಬರುತ್ತಲಿದೆ ನಗೆಯ ಹಾಯಿದೋಣಿ, ಬಾಳ ಗಂಗೆಯ ಮಹಾಪೂರದೊಳು ಸಾವಿನೊಂದು ವೇಣಿ. ಅಳುವ ಕಡಲೊಳು ತೇಲಿ ಬರುತ್ತಲಿದೆ ನಗೆಯ ಹಾಯಿದೋಣಿ, ನಗೆಯ ಹಾಯಿದೋಣಿ. ಆಸೆ ಎಂಬ ತಳ ಒಡೆದ ದೋಣಿಯಲ್ಲಿ ದೂರ ತೀರಯಾನ, ಯಾರ ಲೀಲೆಗೋ ಯಾರೋ ಏನೋ ಗುರಿ ಇರದೆ ಬಿಟ್ಟ ಬಾಣ. ಆಸೆ ಎಂಬ ತಳ ಒಡೆದ ದೋಣಿಯಲ್ಲಿ ದೂರ ತೀರಯಾನ, ಯಾರ ಲೀಲೆಗೋ ಯಾರೋ ಏನೋ ಗುರಿ ಇರದೆ ಬಿಟ್ಟ ಬಾಣ. ಇದು ಬಾಳು ನೋಡು ಇದ ತಿಳಿದೆ ನೆಂದರು ತಿಳಿದ ಧೀರನಿಲ್ಲ. ಇದು ಬಾಳು ನೋಡು ಇದ ತಿಳಿದೆ ನೆಂದರು ತಿಳಿದ ಧೀರನಿಲ್ಲ. ಹಲವು ತನದ ಮೈ ಮರೆಸುವ ಆಟವಿದು ನಿಜವು ತೋರದಲ್ಲ. ಬೆಂಗಾಡು ನೋಡು ಇದು ಕಾಮ ಬಯಲು ದೊರಕಿಲ್ಲ ಆದಿ ಅಂತ್ಯ. ಬೆಂಗಾಡು ನೋಡು ಇದು ಕಾಮ ಬಯಲು ದೊರಕಿಲ್ಲ ಆದಿ ಅಂತ್ಯ. ಅದ ಕುಡಿದೆನೆಂದ ಹಲರುಂಟು ತಣಿದೆನೆಂದವ ಕಾಣೆನಯ್ಯ. ಅದ ಕುಡಿದೆನೆಂದ ಹಲರುಂಟು ತಣಿದೆನೆಂದವರ ಕಾಣೆನಯ್ಯ. ಅರೆ ಬೆಳಕಿನಲ್ಲಿ ಬಾಳಲ್ಲಿ ಸಿಕ್ಕಿ ನಾವೇ ಕೋಮರೆತು ಮೆರೆದು. ಅರೆ ಬೆಳಕಿನಲ್ಲಿ ಬಾಳಲ್ಲಿ ಸಿಕ್ಕಿ ನಾವೇ ಕೋಮರೆತು ಮೆರೆದು. ಕೊನೆಗೆ ಕರಗುವೆವು ಮರಣ ತೀರ ಘನ ತಿಮಿರದಲ್ಲಿ ಬೆರೆದು. ಕೊನೆಗೆ ಕರಗುವೆವು ಮರಣ ತೀರ ಘನ ತಿಮಿರದಲ್ಲಿ ಬೆರೆದು, ಘನ ತಿಮಿರದಲ್ಲಿ ಬೆರೆದು. ಅಳುವ ಕಡಲುಳು ತೇಲಿ ಬರುತ್ತಲಿದೆ ನಗೆಯ ಹಾಯಿದೋಣಿ, ಬಾಳ ಗಂಗೆಯ ಮಹಾಪೂರದೊಳು ಸಾವಿನೊಂದು ವೇಣಿ. ನೆರೆತಿದೆ ಬೆರೆತಿದೆ ಕುಣಿವ ಮೊರೆವ ತೆರೆ ತೆರೆಗಳೋಳಿಯಲ್ಲಿ, ಜನನ ಮರಣಗಳ ಉಬ್ಬು ತಗ್ಗು ಹೊರಳುರುಳುವಾಟವಲ್ಲಿ. ಅಳುವ ಕಡಲುಳು ತೇಲಿ ಬರುತ್ತಲಿದೆ ನಗೆಯ ಹಾಯಿದೋಣಿ, ನಗೆಯ ಹಾಯಿದೋಣಿ, ನಗೆಯ ಹಾಯಿದೋಣಿ, ನಗೆಯ ಹಾಯಿದೋಣಿ.
ಇದು ಅದ್ಭುತವಾದಂತಹ ಹಾಡು. ಅದು ಬರ್ದಿರೋರು ಎಷ್ಟು ಸೃಜನಶೀಲತೆಯನ್ನು ಬಳಸಿ, ಹೃದಯದ ಸಂಸ್ಕಾರವನ್ನು ಬಳಸಿ ಬರೆದಿದ್ದಾರೋ ಅಷ್ಟೇ ಚೆನ್ನಾಗಿರುವಂತಹ ಸಂಗೀತ ಸಂಯೋಜನೆ ಮಾಡಿದ್ದಾರೆ. ಪ್ರಾಯಶಃ ಇದಕ್ಕೆ ಬೇರೆಯವ್ರಿಗೆ ಕೊಟ್ಟಿದ್ರೆ ಈ ಗೀತೆನ ಮೊದಲು ಸಂಗೀತ ಸಂಯೋಜನೆ ಮಾಡೋಕ್ಕೆ ಅದು ಯಾವ ಥರ ಮಾಡ್ತಿದ್ರೋ ಗೊತ್ತಿಲ್ಲ. ಆದರೆ ಕಾಳಿಂಗರಾವ್, ಪಿ ಕಾಳಿಂಗರಾವ್ ಅಂತ ನೀವೆಲ್ಲ ಕೇಳಿರ್ತೀರಿ. ಇಲ್ಲ, ಈ ಕಡೆ ಭಾಗದಲ್ಲಿ ಅವ್ರದ್ದು ಹೆಚ್ಚು ಪ್ರಚಲಿತ ಇಲ್ಲ. ಈ ಕಡೆ ಅಶ್ವಥ್ ಗೊತ್ತು ನಿಮಗೆಲ್ಲ, ಸಿ ಅಶ್ವಥ್. ಸಿ ಅಶ್ವಥ್ ಮೂರನೇವರು. ಮೊದಲನೇವರು ಪಿ ಕಾಳಿಂಗರಾವ್, ಎರಡನೇವರು ಅನಂತ ಸ್ವಾಮಿ, ಮೈಸೂರು ಅನಂತ ಸ್ವಾಮಿ, ಮೂರನೇವರು ಸಿ ಅಶ್ವಥ್. ಅಂದರೆ ಸುಗಮ ಸಂಗೀತ ಕ್ಷೇತ್ರದಲ್ಲಿ ಒಳ್ಳೆ ಸಂಗೀತ ಸಂಯೋಜನೆ ಮಾಡಿ ಸಹಜವಾಗಿ ಆ ಹಾಡಿಗೆ ಸಂಗೀತ ಸಂಯೋಜನೆ ಯಾರು ಬೇಕಾದ್ರೂ ಮಾಡ್ಬಿಡ್ಬೋದೇನೋ ಒಂದಷ್ಟು ರಾಗ ಗೊತ್ತಿದ್ದವರು. ಆದರೆ ಆ ಹಾಡಿನ ಭಾವ ವ್ಯಕ್ತ ಆಗಬೇಕಾದ್ರೆ ಆ ಸಂಗೀತ ಸಂಯೋಜನೆಯಲ್ಲಿಯೂ ಸೃಜನಶೀಲತೆ ಇರಬೇಕಾಗುತ್ತೆ. ಪಿ ಕಾಳಿಂಗರಾವ್ ಅವ್ರಿಗೆ ಆ ಶಕ್ತಿ ಇತ್ತು, ಅಷ್ಟೇ ಚೆನ್ನಾಗಿ ಹಾಡಿದ್ದಾರೆ. ಆದರೆ ಇತ್ತೀಚೆಗೆ ಯಾರೊಬ್ರು ಲೇಡಿ, ಮಹಿಳೆ ಹೆಣ್ಣು ಹಾಡಿದ್ದಾರೆ ಯೂಟ್ಯೂಬಲ್ಲಿ, ಸಾಹಿತ್ಯ ತಪ್ಪು ತಪ್ಪು ಹಾಡ್ಬಿಟ್ಟಿದ್ದಾರೆ. ಕೇಳಿಸ್ಕೊಳ್ಳಾರ್ದೇನೋ ಏನೋ, ಅಥವಾ ಓದಿದ್ರು ಎಲ್ಲಿ ಸಿಕ್ಕಿತ್ತೋ ಅವ್ರಿಗೆ ಸಾಹಿತ್ಯ ಗೊತ್ತಿಲ್ಲ, ತಪ್ಪು ಹಾಡಿದ್ದಾರೆ. ಸಾಹಿತ್ಯ ತಪ್ಪಾಗ್ಬಿಟ್ರೆ ಈ ಹಾಡಿನ ಯಾವುದೇ ಸಾಹಿತ್ಯ ಆದರೂ ಅಷ್ಟೇ, ವಚನ ಸಾಹಿತ್ಯ ಇರಲಿ, ದಾಸ ಸಾಹಿತ್ಯ ಇರಲಿ, ಅಥವಾ ಯಾವುದೇ ಕವಿಗಳ ಕವಿತೆಗಳನ್ನು ನಾವು ಹಾಡುವಾಗ ಅಥವಾ ಪ್ರವಚನ ಮಾಡುವಾಗ, ಹಾಡುವಾಗ ವಿಶೇಷವಾಗಿ ಪ್ರವಚನಕಾರರಿಗೆ ಒಂಚೂರು ಅರ್ಥ ಆಗುತ್ತೆ. ಯಾಕಂದ್ರೆ ಅವರು ಬಿಡಿಸಿ ಹೇಳಬೇಕಾದ್ರೆ ಶಬ್ದಗಳನ್ನ ಅವರು ಸೀಳ್ಬೇಕಾಗತ್ತೆ, ಬೇರೆ ಬೇರೆ ಮಾಡಬೇಕಾಗತ್ತೆ, ಅರ್ಥ ತಿಳಿಸಿ ಹೇಳಬೇಕಾಗತ್ತೆ, ಅವ್ರ ಅರ್ಥ ಮಾಡ್ಕೊಳ್ಳೇಬೇಕಾಗತ್ತೆ ಪ್ರವಚನಕಾರರು, ಭಾಷಣಕಾರರು. ಆದ್ರೆ ಸಂಗೀತಗಾರರು ಇದ್ರ ಕಡೆಗೆ ಕೆಲವ್ರು ಗಮನ ಕೊಟ್ಟಿಲ್ಲ. ಅದರಲ್ಲೂ ವಚನ ಸಾಹಿತ್ಯ ಹಾಡುವಾಗಂತೂ ಬಹಳ ದೊಡ್ಡ ದೊಡ್ಡ ವಿದ್ವಾಂಸರುಗಳು ಕೂಡ ತಪ್ಪು ತಪ್ಪು ಹಾಡ್ಬಿಟ್ಟಿದ್ದಾರೆ. ಅದಕ್ಕೆ ಕಾರಣ ಅವರೊಬ್ಬರದೇ ಅಲ್ಲ, ಆ ವಿದ್ವಾಂಸರದ ಅಷ್ಟೇ ಅಲ್ಲ, ವಚನ ಸಾಹಿತ್ಯ ಸಂಪುಟದಲ್ಲೂ ತಪ್ಪು ತಪ್ಪು ಪ್ರಿಂಟ್ ಮಾಡಿಬಿಟ್ಟಿದ್ದಾರೆ ಕೆಲವು ವಚನಗಳನ್ನ. ಆದ್ರಿಂದ ಅದನ್ನೇ ಅನುಸರಿಸಿ ಹಾಡ್ಬಿಟ್ಟಿದ್ದಾರೆ. ಆದ್ರಿಂದ ಸಂಪಾದನೆ ಮಾಡುವಾಗಲಿ, ಸಂಯೋಜನೆ ಮಾಡುವಾಗಲಿ ಮತ್ತು ಅದನ್ನ ಗಾಯನ ಮಾಡುವಾಗಲಿ ಬಹಳ ಎಚ್ಚರಿಕೆ ಮತ್ತು ಗಂಭೀರತೆ ಇರಬೇಕು. ಅಂದ್ರೆ ಅದು ಬೇರೆಯವ್ರಿಗೆ ತೊಂದರೆ ಕೊಡೋ, ಅಂದ್ರೆ ಕಿರಿಕಿರಿ ಉಂಟು ಮಾಡಬಾರ್ದು. ಬುದ್ಧಿಜೀವಿಗಳಿಗೂ ಕೂಡ ಕಿರಿಕಿರಿ ಉಂಟಾಗಬಾರ್ದು. ಯಾಕಂದ್ರೆ ಸಾಹಿತ್ಯ ತಪ್ಪು ತಪ್ಪು ಹಾಡ್ಬಿಟ್ರೆ ಕೇಳೋರ್ಗೆ, ಅದು ಅರ್ಥ ಆಗಿರೋರ್ಗೆ, ಆ ಹಾಡು ಮೊದಲೇ ಗೊತ್ತಿದ್ದವ್ರಿಗೆ ತುಂಬಾ ಕಿರಿಕಿರಿ ಅನ್ಸುತ್ತೆ. ಜೊತೆಗೆ ಅವರ ಹೆಸರು ಬಹಳ ಇದ್ರೆ, ವಿದ್ವಾಂಸರ ಹೆಸರು ಬಹಳ ಜೋರಿದ್ರೆ, ಇಂಥವ್ರೇ ತಪ್ಪಾಡ್ತಾರಲ್ಲ ಅಂತ ಹೇಳಿ ಅವ್ರಿಗೆ ನೋವಾಗತ್ತೆ. ಆದ್ರಿಂದ ನಾವಿಲ್ಲಿ ತಿಳ್ಕೋಬೇಕು, ಈ ಹಾಡು ತುಂಬಾ ಅರ್ಥಪೂರ್ಣವಾಗಿದೆ. ಗೋಪಾಲಕೃಷ್ಣ ಅಡಿಗರ ಇನ್ನೊಂದು ಹಾಡು ಬಹಳ ಪ್ರಸಿದ್ಧ ಇದೆ, ನಿಮಗೆ ಗೊತ್ತಿರ್ಬೇಕೇನೋ ಅಂತ ಕಾಣುತ್ತೆ. ಆ ಯಾವ ಮೋಹನ ಮುರಳಿ ಕರೆಯಿತೋ ದೂರ ತೀರಕ್ಕೆ ನನ್ನನ್ನು, ಅದು ಕೂಡ ಬಹಳ ಪ್ರಸಿದ್ಧವಾಗಿದೆ. ಅದು ಬಿಟ್ರೆ ಈ ಹಾಡು ಬಹಳ ಪ್ರಸಿದ್ಧಿ. ಈ ಹಾಡಿಗಿಂತ ಆ ಹಾಡು ಬಹಳ ಪ್ರಸಿದ್ಧಿ ಆಯಿತು. ಈ ಹಾಡು ಸಂಗೀತ ಸಂಯೋಜನೆ ಬಹಳ ಅದ್ಭುತವಾಗಿದೆ. ಅಳುವ ಕಡಲೊಳು ತೇಲಿ ಬರುತ್ತಲಿದೆ ನಗೆಯ ಹಾಯಿ ದೋಣಿ, ಬಾಳಗಂಗೆಯ ಮಹಾಪೂರದೊಳು ಸಾವಿನೊಂದು ವೇಣಿ. ಅಂದ್ರೆ ಈ ಎರಡು, ಅಂದ್ರೆ ಸಾವು ಮತ್ತು ಹುಟ್ಟು ಜೀವನ ನದಿಯ ಎರಡು ದಂಡೆಗಳು ಅಥವಾ ಎರಡು ತುದಿಗಳು. ಒಂದ್ ಕಡೆ ಹುಟ್ಟುತ್ತೆ ನದಿ, ಹೇಗೆ ಒಂದ್ ಕಡೆ ಹುಟ್ಟುತ್ತೆ, ಹೋಗಿ ಸಮುದ್ರದಲ್ಲಿ ಲೀನ ಆಗುತ್ತೆ. ಹುಟ್ಟು ಮತ್ತು ಲೀನತೆ ನದಿಗೆ ಹೇಗೆ ಎರಡು ದಂಡೆಗಳು, ಎರಡು ತುದಿಗಳು, ಹಾಗೆ ನಮ್ಮ ಜೀವನಕ್ಕೂ ಕೂಡ ಸಾವಿನ ವೇಣಿ, ವೇಣಿ ಅಂದ್ರೆ ತುದಿ, ಸಾವಿನೊಂದು ವೇಣಿ. ಈ ಅಳುವ ಕಡಲಲ್ಲೇ ನಗೆ, ನಗೆಯ ಕಡಲಲ್ಲಿ ಅಳು, ಎರಡು ಇರ್ತದೆ. ಈ ಜಗತ್ತಿನ ನಿಯಮ ಅಂದ್ರೆ ಅಳು ನಗು ಒಂದನ್ ಬಿಟ್ಟು ಒಂದಿಲ್ಲ, ಸಾಪೇಕ್ಷವು. ಅಂದ್ರೆ ಅಳು ಯಾವತ್ತಿರಲ್ವೋ ಅವತ್ತು ನಗುನು ಕಡಿಮೆ ಆಗುತ್ತೆ. ಅಂದ್ರೆ ಆ ವ್ಯಕ್ತಿಯಲ್ಲಿ ನಗು ಕಡಿಮೆ ಆಗ್ಬೋದು. ಅಳು ಅಂತಂದ ಕ್ಷಣಕ್ಕೆ ಎಲ್ರಿಗೂ ಕೇಳಂಗೆ ಅಳಬೇಕು ಅಂತಿಲ್ಲ, ಹಂಗೂ ತಿಳ್ಕೊಬೇಡಿ. ಯಾಕಂದ್ರೆ ನೀವು ನಿಮ್ಮ ಸ್ನೇಹಿತರು ಅಥವಾ ನಿಮ್ಮ ಶಿಕ್ಷಕರು, ಗುರುಗಳು, ರಾಜಕಾರಣಿಗಳು ಯಾರನ್ನೋ ನೀವು ಅವ್ರ ಜೀವನ ನೋಡ್ಬಿಟ್ಟು ಎಲ್ಲಿ ಇವ್ರು ಹತ್ತಿದ್ದೆ ನೋಡಿಲ್ವಲ್ಲ, ಖುಷಿ ಖುಷಿಯಾಗಿರ್ತಾರಲ್ಲ, ಸದಾನಂದ ಗೌಡ್ರು ಅಂತವ್ರು, ಇನ್ ಕೆಲವ್ರನ್ನ ನೀವು ಹೇಳ್ಬೋದು ಯಾವಾಗಲೂ ನಗ್ನಗ್ತಿರ್ತಾರಲ್ಲ. ಆದ್ರೆ ಆ ನಗುವಿನ ಹಿಂದೆ ಅವ್ರಿಗೂ ದುಃಖ ಇರ್ತದೆ, ಅವ್ರಿಗೂ ಸೋಲು ಇರ್ತದೆ, ಅಪಮಾನಗಳಿರುತ್ತೆ, ಎಲ್ಲರಿಗೂ ಇರ್ತದೆ. ಜಗತ್ತಿನ ನಿಯಮ ಅದು. ಪರಮಾತ್ಮ ಆ ವಿಷಯದಲ್ಲಿ ಯೂನಿಫಾರ್ಮಿಟಿ ಮಾಡಿದಾನೆ, ಎಲ್ಲರಿಗೂ ಒಂದೇ ತರ. ಕೆಲವರು ಆ ಅಳುವನ್ನ ನುಂಗಿ ನಗಬಹುದು, ಕೆಲವರು ನಗುವನ್ನ ಮರೆತು ಅಳಬಹುದು. ಆ ಥರದವ್ರು ಇದ್ದಾರೆ. ಆ ಥರದವರು ಈ ಬಡವರಲ್ಲಿ, ಸಾಮಾನ್ಯ ಜನರಲ್ಲಿ ಅವರಿಗೆ ನಗುವಿನ ಪ್ರಸಂಗಗಳು ಬಂದರೂ ಕೂಡ ಗುರುತಿಸ್ಕೊಳಕ್ಕಾಗಲ್ಲ, ಅವ್ರಿಗೆ ನಗೋಕ್ಕಾಗಲ್ಲ. ಆ ಏನಿದೆ ಇದರಲ್ಲಿ, ಏನ್ ಅರ್ಥ ಇದೆ ಇದರಲ್ಲಿ ಅಂತ ಹೇಳ್ಬಿಟ್ಟು ಬರೀ ತಮ್ಮ ಸಮಸ್ಯೆನೇ ನೋಡ್ತಿರ್ತಾರೆ ಹೊರತು ನಗುವ ಪ್ರಶ್ನೆ ಅವರಲ್ಲಿ ಕಡಿಮೆ ಕೆಲವರಲ್ಲಿ. ಆದರೆ ಈ ಎರಡು ಮನುಷ್ಯನ ಜೀವನದ ಎರಡು ತುದಿಗಳು ಜೊತೆಗೆ ಸಂಸ್ಕಾರ ಸಿಗ್ಲಿಕ್ಕೆ, ಸಂಸ್ಕಾರ ಅಂದ್ರೆ ಜೀವ ಸಂಸ್ಕಾರಗೊಂಡು ಅದು ಮುಂದಕ್ಕೆ ಹೋಗ್ಬೇಕಾದ್ರೆ, ಪ್ರಯಾಣ ಮಾಡ್ಬೇಕಾದ್ರೆ ಎರಡೂ ಇರಲೇಬೇಕು. ಅಳುವ ಕಡಲೊಳು ತೇಲಿ ಬರುತ್ತಲಿದೆ ನಗೆಯ ಹಾಯಿ ದೋಣಿ, ಬಾಳ ಗಂಗೆಯ ಮಹಾಪೂರದೊಳು ಸಾವಿನೊಂದು ವೇಣಿ, ನೆರೆತಿದೆ ಬೆರೆತಿದೆ ಕುಣಿವ ತೆರೆಗಳೋಳಿಯಲ್ಲಿ ಜನನ ಮರಣಗಳ ಉಬ್ಬು ತಗ್ಗು ಹೊರಳುಳು ಉರುಳುವ ಆಟವಲ್ಲಿ. ಅಂದ್ರೆ ಸಮುದ್ರದಲ್ಲಿ ಹೆಂಗೆ ತೆರೆಗಳು ಬರ್ತವೆ, ಹೋಗ್ತವೆ, ಬೀಳ್ತವೆ, ಹೇಳ್ತವೆ, ಹೇಳ್ತವೆ, ಬೀಳ್ತಾವಲ್ಲ, ಹಾಗೆ ಈ ಜಗತ್ತಿನಲ್ಲಿ ಜನನ ಮರಣ ಮರಣಗಳು.
ಆಸೆ ಬೂದಿ ತಳದಲ್ಲೂ ಕೆರಳುತ್ತಿವೆ ಕಿಡಿಗಳೆನಿತೋ ಮರಳಿ, ಮುರಿದು ಬಿದ್ದ ಮನ ಮರದ ಕೊರಡೊಳು ಹೂ ಹೂ ಅರಳಿ. ಆಸೆಯ ಬೂದಿಯಲ್ಲೇ, ಆಸೆ ಬೂದಿ ತಳದಲ್ಲೇ ಕೆರಳುತ್ತಿವೆ ಕಿಡಿಗಳೆನಿತೋ ಮರಳಿ. ಬೂದಿ ಕೆಳಗಡೆ ಕೆಂಡ ಇರುತ್ತೆ. ಹಿಂದೆ ಹಂಗೆ ಮಾಡ್ತಿದ್ರು. ಹಿಂದಿನ ಕಾಲದಲ್ಲಿ ಈ ಗ್ಯಾಸು ಅವೆಲ್ಲ ಏನು ಬಂದಿರಲಿಲ್ಲ, ಲೈಟರ್ ಗೀಟರ್ ಇಲ್ಲ, ಅಥವಾ ಬೆಂಕಿ ಪೆಟ್ಟಿಗೆನೂ ಇಲ್ಲ, ಕಡ್ಡಿ ಗೀಚೋ ಪ್ರಸಂಗ ಇಲ್ಲ. ಸುಮಾರು 60, 70, 80, 90 ವರ್ಷಗಳ ಹಿಂದೆ ಹಳ್ಳಿಗಳಲ್ಲಿ ಒಲೆಗಳಲ್ಲಿ ಅಡುಗೆ ಮಾಡ್ತಿದ್ರು, ಕಟ್ಟಿಗೆ ಒಲೆಗಳಲ್ಲೇ. ಈಗಲೂ ಮಾಡ್ತಾರೆ ಕಡಿಮೆ. ಆವಾಗ ರಾತ್ರಿ ಏನ್ ಬೆಂಕಿ ಹಚ್ಚಿರ್ತಾರಲ್ಲ, ಎಲ್ಲ ಅಡುಗೆ ಆದ್ಮೇಲೆ ಪೂರ್ಣ ಬೆಂಕಿ ಆರಿಸ್ತಿರ್ಲಿಲ್ಲ, ನೀರು ಹಾಕ್ಬಿಟ್ಟು ಪೂರ್ಣ ಆರಿಸ್ತಿರ್ಲಿಲ್ಲ, ಬೂದಿ ಮುಚ್ಚಿಟ್ಬಿಡೋರು. ಅಗಿಷ್ಟಕ್ಕೆ ಅಲ್ಲ, ಆ ಬೂದಿ ಕೆಳಗಡೆನೆ ಆ ಕೆಂಡನೆ ಸ್ವಲ್ಪ ಕಡಿಮೆ ಮಾಡಿ, ಆ ಕಿಡಿಗಳಿರ್ಬೇಕು, ಆದ್ರೆ ಉರ್ಕೊಂಡು ಮುಂದಕ್ಕೆ ಬರಬಾರ್ದು. ಬೂದಿ ಇದ್ರೆ ಅದು ಉರ್ಕೊಂಡು ಮುಂದಕ್ಕೆ ಬರಲ್ಲ, ಆಮೇಲೆ ಗಾಳಿಗೆ ಆರಿ ಹೋಗಲ್ಲ. ಆ ಥರದ್ದು ಬೂದಿ ಮುಚ್ಚಿದ ಕೆಂಡ ಅಂತ ಕರೀತಿದ್ರು ಅದನ್ನ. ಬೂದಿ ಮುಚ್ಚಿದ ಕೆಂಡ ಅಂತ ಕೆಲವರಿಗೆ ತುಂಬಾ ಸಿಟ್ಟಿದ್ದವ್ರಿಗೆ ಅಥವಾ ಅಂಥವ್ರಿಗೆ ಹೇಳ್ತಿರ್ತಾರೆ, ಬೂದಿ ಮುಚ್ಚಿದ ಕೆಂಡ ಅಂತ, ಕೆಂಡ ಇದ್ದಂಗೆ ಅದಾನಂತ ಹೇಳಿ. ಅಂದ್ರೆ ಆ ಥರ ಈ ಆಸೆ ಬೂದಿ ತಳದಲ್ಲೂ ಕೆರಳುತ್ತಿವೆ ಕಿಡಿಗಳೆನಿತೋ ಮರಳಿ. ಆಸೆ ಅಂದ್ರೆ ಆಸೆ ಎಲ್ಲ ಸುಟ್ಟು ಹೋಗಿದೆ, ಜೀವನದಲ್ಲಿ ಇನ್ನೇನು ಇಲ್ಲ, ಯಾಕೆ ಬದುಕಬೇಕು ಅನ್ನೋ ಲೆಕ್ಕಕ್ಕೆ ಬಂದ್ಬಿಟ್ಟಿದ್ದಾನೆ. ಆದ್ರೂ ಒಳಗಡೆ ಕಿಡಿಗಳು, ಆಸೆ ಬೂದಿ ತಳದಲ್ಲೂ ಕಿಡಿಗಳಿರ್ತವೆ, ಬದುಕಬೇಕು ಅನ್ನುವ ಹಂಬಲ ಇರ್ಬೋದು, ಇರುತ್ತೆ. ಆಸೆ ಬೂದಿ ತಳದಲ್ಲೂ ಕೆರಳುತ್ತಿವೆ ಕಿಡಿಗಳೆನಿತೋ ಮರಳಿ, ಮುರಿದು ಬಿದ್ದ ಮನ ಮರದ ಕೊರಡೊಳು ಹೂ ಹೂ ಅರಳಿ. ಮನಸ್ಸು ಕೊರಡ ಥರ ಆಗಿ ಜಡ ಆಗಿ ಮುರಿದು ಬಿದ್ದ್ಬಿಟ್ಟಿದೆ, ಆದ್ರೆ ಅಲ್ಲಿಯೂ ಕೂಡ ಹೂ ಅರಳಬಹುದು, ಅರಳುತ್ತೆ, ಅರಳಿಸ್ಕೋಬೇಕು. ಯಾಕಂದ್ರೆ ಯಾವುದೇ ಸಮಸ್ಯೆಗೆ ಆತ್ಮಹತ್ಯೆ ಅಂತಿಮ ಪರಿಹಾರ ಅಲ್ಲ. ಆತ್ಮಹತ್ಯೆ ಮಹಾಪಾಪ ಅಂತ ಹೇಳ್ಬಿಟ್ಟಿದ್ದಾರೆ. ಆತ್ಮಹತ್ಯೆ ಮಾಡ್ಕೋಬಾರ್ದು. ಆ ಎಂಥ ಕಠಿಣ ಪ್ರಸಂಗಗಳು ಬಂದರೂ ಕೂಡ, ಎಂತಹದ್ದೇ ಸಮಸ್ಯೆ ಬಂದರೂ, ಆ ಸಮಸ್ಯೆಯ ಹಿಂದೆ ಮುಂದೆ ಅಕ್ಕಪಕ್ಕ ಪರಿಹಾರನು ಇಟ್ಟೇ ಇಟ್ಟಿರ್ತಾನೆ ಪರಮಾತ್ಮ ಅಂತ. ಒಬ್ರು ಯಾರೋ ಒಳ್ಳೆ ಉದಾಹರಣೆ ಕೊಡ್ತಿದ್ರು, ನಾನೆಲ್ಲ ಕೇಳಿದ್ದೆ, ನಿಮಗೂ ಗೊತ್ತಿರ್ಬೇಕದು. ಅಂದ್ರೆ ಈಗ ಯಾರೋ ಒಬ್ಬ ಬೀಗ ತಯಾರು ಮಾಡಿರ್ತಾನೆ, ಬೀಗ ತಯಾರು ಮಾಡಿದವನು ಕೀ ಮಾಡೇ ಮಾಡಿರ್ತಾನಲ್ಲ, ಹೌದಿಲ್ಲ? ಕೀ ಮಾಡ್ಲಾರ್ದೆ ಬೀಗ ಮಾಡಿರ್ತಾನ? ಇಲ್ಲ. ಹಾಗೆ ಸಮಸ್ಯೆಗಳು ಸೃಷ್ಟಿಯಾಗಿದಾವೆ ಅಂದ್ರೆ ಅದಕ್ಕೆ ಪರಿಹಾರ ಇದೆ. ಇಲ್ಲ ಕಡೆಗೆ ಹೊಂದ್ಕೊಂಡು ಏನೋ ಪಾಠ ಕಲಿತೀವಿ ನಾವು, ಏನೋ ದೊಡ್ಡ ಸಾಧನೆ ಮಾಡ್ಬೋದು. ಮತ್ತೆ ದೊಡ್ಡ ದೊಡ್ಡ ಸಾಧಕ ವ್ಯಕ್ತಿಗಳ ಹಿಂದೆ ಸಮಸ್ಯೆಗಳು ಬಹಳ ಇದಾವೆ. ಅವರ ಜೀವನ ಚರಿತ್ರೆ ಓದ್ಬಿಟ್ರೆ ಮೊನ್ನೆ ಎಸ್.ಎಲ್. ಭೈರಪ್ಪನವ್ರದ್ದು ಬಿತ್ತಿ ಕಾದಂಬರಿ ಕೇಳಿಸ್ಕೊಂಡೆ ನಾನು, ಅದನ್ನ ರೆಕಾರ್ಡ್ ಮಾಡಿದಾರೆ, ಓದಿ ಕೇಳಿಸ್ಕೊಂಡೆ. ಆವಾಗ ಅನ್ನಿಸ್ತು, ಅಯ್ಯೋ ಭೈರಪ್ಪನವ್ರು ಪಟ್ಟಿರೋ ಕಷ್ಟದ ಮುಂದೆ ನಮ್ದೇನೂ ಅಲ್ಲ. ಒಬ್ರು ವಿದ್ಯಾವಂತ ಸಾಹಿತಿ, ಅಂದ್ರೆ ವಿದ್ಯಾವಂತ ಹುಡುಗ, ಆಮೇಲೆ ಯುವಕ, ಕಟ್ಟುಮಸ್ತಾದ ಆಳು, ಗಟ್ಟಿಮುಟ್ಟಾದ ವ್ಯಕ್ತಿ, ಅಂಥವ್ರಿಗೆ ಅಂಥ ಕಷ್ಟಗಳು ಬಂದವು. ಯಾಕಂದ್ರೆ ಕಷ್ಟಗಳು ಬರೀ ದೇಹ ಕಷ್ಟ ಬರಲ್ಲ, ದೈಹಿಕ, ಮಾನಸಿಕ, ಆಧ್ಯಾತ್ಮಿಕ ಮೂರು ರೀತಿಯಲ್ಲಿ. ಹೆಂಗೆ ತಾಪತ್ರಯಗಳು ಅಂತ ಹೇಳ್ತಿರಲ್ಲ, ಭೌತಿಕ, ದೈವಿಕ, ಆಧ್ಯಾತ್ಮಿಕ ಅಂತ ಹೇಳ್ದ ಹಾಗೆ ಆ ಜೀವನ ಶರೀರಕ್ಕೂ ಕೂಡ ಕಷ್ಟಗಳು ಮನಸ್ಸಿನ ಮೂಲಕ ಬರ್ತವೆ, ಭಾವನಾತ್ಮಕವಾಗಿ ಬರ್ತವೆ. ಅವೆಲ್ಲವನ್ನೂ ಗೆದ್ದು ನಾವು ನಿಲ್ಬೇಕು. ಮನಸ್ಸನ್ನ ಕೊರಡು ಥರ ಮಾಡ್ಕೋಬಾರ್ದು, ಹೂ ಅರಳಿಸ್ಬೇಕು. ಮುರಿದು ಬಿದ್ದ ಮರದ ಕೊರಡೊಳು ಹೂ ಹೂ ಅರಳು, ಕೂಡಲಾರದೆದೆಯಾಳದಲ್ಲೂ ಕಂಡೀತು ಏಕಸೂತ್ರ. ಕೂಡಲಾರದೆದೆಯಾಳದಲ್ಲೂ ಕಂಡೀತು ಏಕಸೂತ್ರ ಅಂದ್ರೆ ಕೂಡಲಾರದೇ ಇದ್ದಂತಹ, ಪ್ರೀತಿ ಇಲ್ಲದಂತಹ ಆ ಎದೆಯ ಆಳದಲ್ಲೂ ಕಂಡೀತು ಏಕಸೂತ್ರ. ಅಂದ್ರೆ ಇಬ್ರು ಪರಸ್ಪರ ವೈರಿಗಳು, ಒಬ್ರಿಗೊಬ್ರು ಕಂಡ್ರೆ ಆಗಲ್ಲ, ಆದ್ರೆ ಅವ್ರ ಎದೆಯ ಆಳದಲ್ಲಿ ದೂರದಲ್ಲಿ ಅವ್ರನ್ನ ಇವ್ರು ಪ್ರೀತಿಸ್ಬೋದು, ಇವ್ರು ಅವ್ರು ಪ್ರೀತಿಸ್ಬೋದು. ವೈರಿಗಳು ಕೂಡ ಒಳಗೆ ಅದೇ ಹಿರಣ್ಯಕಶಿಪು, ನರಸಿಂಹ, ಆಮೇಲಿಂದ ರಾಮ ರಾವಣ ಕಲ್ಪನೆ ಮಾಡಿರೋದು, ಅವರು ಒಳಗಡೆ ಮಿತ್ರರೇ, ದೈವಿ ಭಕ್ತರೇ, ಆದ್ರೆ ದೇವರ ಹತ್ರ ಬೇಗ ಸೇರ್ಕೋಬೇಕು ಅಂತ ಹಂಗ್ ಮಾಡಿದ್ರು ಅಂತ ಬರ್ತದೆ ಪುರಾಣ ಬರೀತಾರವ್ರು. ಅಂದ್ರೆ ಇದ್ರ ಅರ್ಥ, ಪ್ರೀತಿಯ ಒಳಗೆ ದ್ವೇಷ, ದ್ವೇಷದ ಒಳಗೆ ಪ್ರೀತಿ, ರಾಗ ದ್ವೇಷಗಳು ಆ ಒಂದೇ ನಾಣ್ಯದ ಎರಡು ಮುಖಗಳು ಅಂತ ಹೇಳೋದಕ್ಕೆ. ಹಾಗೆ ಕೂಡಲಾರದೆದೆಯಾಳದಲ್ಲೂ ಕಂಡೀತು ಏಕಸೂತ್ರ, ಕಂಡುದುಂಟು ಬೆಸೆದೆದೆಗಳಲ್ಲೂ ಭಿನ್ನತೆಯ ವಿಕಟ ಹಾಸ. ಹಾಸ್ಯ ಮಾಡ್ಬಿಟ್ಟಿದ್ದಾಳೆ ಅಮ್ಮ ಹೇಳ್ತಕ್ಕಂಥವಳು. ವಿಕಟ ಹಾಸ್ಯ ಅಂತ ಮಾಡು, ವಿಕಟ ಹಾಸ್ಯ ಅಲ್ಲ ಅದು, ವಿಕಟ ಹಾಸ. ಕಂಡುದುಂಟು ಬೆಸೆದೆದೆಗಳಲ್ಲೂ, ಬೆಸೆದೆದೆ ಅಂದ್ರೆ ಈ ಪ್ರೇಮದ ಎದೆಗಳು, ಇಬ್ರು ಬಹಳ ಆತ್ಮೀಯವಾಗಿದ್ದಾರೆ, ತುಂಬಾ ಪ್ರೀತಿಸ್ತಾರೆ ಅಂತಂದ್ರು ಅವರಲ್ಲಿ ವಿಕಟ ಹಾಸ. ಕಂಡುದುಂಟು ಬೆಸೆದೆದೆಗಳಲ್ಲೂ ಭಿನ್ನತೆಯ ವಿಕಟ, ಭಿನ್ನತೆ ಭಿನ್ನಾಭಿಪ್ರಾಯಗಳಿರ್ಬೋದು, ಅಲ್ಲೂ ಕೂಡ ಇರಬಾರದು ಅಂತ ಏನಿಲ್ಲ, ಇದ್ದೇ ಇರ್ತವೆ. ತುಂಬಾ ಪ್ರೇಮ ಇದ್ದಲ್ಲೂ ಜಗಳ ಇರ್ತದೆ, ಭಿನ್ನಾಭಿಪ್ರಾಯಗಳಿರ್ತವೆ. ವೈರಿಗಳಪ್ಪ, ಬಹಳ ವೈರಿಗಳು, ಇನ್ನೇನೋ ಮಾತಾಡ್ಸೋದಿಲ್ಲ ಅವರು, ಎಂದೂ ಕೂಡಲ್ಲ, ಅಂಥವರಲ್ಲೂ ಏನೋ ಒಂದು ಹೋಲಿಕೆ ಇರುತ್ತೆ ಅನ್ನುವ ಮಾತನ್ನ ಹೇಳಿ. ಆಸೆ ಎಂಬ ತಳ ಒಡೆದ ದೋಣಿಯಲ್ಲಿ ದೂರ ತೀರಯಾನ. ಗೊತ್ತಾ? ಗೊತ್ತಿದೆ ನಿಮ್ಗೆಲ್ಲ. ಆಸೆ ಅಂತಕ್ಕಂಥದ್ದು ತಳೆ ಒಡೆದ ದೋಣಿ ಅಥವಾ ತಳೆ ಒಡೆದ ಪಾತ್ರೆ, ಎಂದು ತುಂಬಲ್ಲ ಅದು.
ಮುಗಿತಪ್ಪ ಆಸೆ ಅಂತ ಬೇಕಾದ್ರೆ 95 ವರ್ಷದ ರಾಜಕಾರಣಿ ಅವರು ವೀಲ್ ಚೇರ್ ಮೇಲೆ ಇರಲಿ, ಆದ್ರೂ ಪಕ್ಷದ ಅಧ್ಯಕ್ಷ ಸ್ಥಾನ ಬಿಟ್ಕೊಡಲ್ಲ ಅವರು, ಗೊತ್ತಾಯ್ತಲ್ವಾ? ಮುಖ್ಯಮಂತ್ರಿ ಸ್ಥಾನ ಬಿಡಲ್ಲ. ಎಂತ ಕಷ್ಟ ಇದ್ರೂ ಅವು ಅಧಿಕಾರ ಬಿಡಕ್ ಮಾಚಲ್ಲ. ಆಮೇಲೆ ಈ ದುಡ್ಡು ಕೀ ಬರೀ ಅವರಷ್ಟೇ, ರಾಜಕಾರಣಿಗಳ ಅಷ್ಟೇ ಅನ್ವಯ ಆಗಲ್ಲ, ಇದು ಎಲ್ರಿಗೂ ಅನ್ವಯ ಆಗತ್ತೆ. ಅಂದ್ರೆ ಈ ಕೆಲವರು ಕೀ ಕೊಡಕ್ ಸೊಂಟದ ಕೀ ಬಿಚ್ಚಲ್ಲ, ಸತ್ ಮೇಲೆ ಬಿಚ್ಕೋಬೇಕು, ಗೊತ್ತಾಯ್ತಲ್ಲ? ಹಂಗಿರ್ತಾರೆ. ಆಸೆ ಎಂಬ ತಳ ಒಡೆದ ದೋಣಿಯಲ್ಲಿ ದೂರ ತೀರಯಾನ, ದೂರ ದೂರಕ್ಕೆ ಹೋಗ್ತಾ ಇರೋದು ದೂರ ತೀರಯಾನ. ಆಸೆ ಎಂಬ ತಳ ಒಡೆದ ದೋಣಿಯಲ್ಲಿ ದೂರ ತೀರಯಾನ, ಯಾರೋ ಯಾರ ಲೀಲೆಗೋ ಯಾರೋ ಏನೋ ಗುರಿ ಇರದೆ ಬಿಟ್ಟ ಬಾಣ. ಎಂಥ ಅದ್ಭುತವಾದಂದ್ರೆ ಯಾರ್ದೋ ಲೀಲೆ ಗೊತ್ತಿಲ್ಲ, ದೇವ್ರ ಲೀಲೆ ಅಂತ ಹೇಳ್ತಾರೆ ಅಥವಾ ಕರ್ಮದ ಲೀಲೆ ಅಂತ ಹೇಳ್ತಾರೆ. ಇದು ಪ್ರಚ್ಛನ್ನ, ಇದು ಏನು ಇಲ್ಲ, ಇದು ಸುಮ್ಮನೆ ಜಡ ಅಂತ ಕೆಲವ್ರು ಹೇಳ್ತಾರೆ. ಯಾರ ಲೀಲೆಗೋ ಯಾರೋ ಏನೋ ಗುರಿ ಇರದೆ ಬಿಟ್ಟ ಬಾಣ, ಇದು ಬಾಳು ನೋಡು. ಅಂದ್ರೆ ಇದೇ ಬಾಳು ಅಂದ್ರೆ ರಹಸ್ಯ, ನಿಗೂಢ, ಅದು ಯಾರು ಬಿಟ್ಟಿದಾರೋ ಏನೋ ಗೊತ್ತಿಲ್ಲ. ಯಾರ ಲೀಲೆಗೋ ಯಾರೋ ಏನೋ ಗುರಿ ಇರದೆ ಬಿಟ್ಟ ಬಾಣ, ಇದು ಬಾಳು, ಇದೇ ಬಾಳು ನೋಡು, ಇದು ಬಾಳು ನೋಡು, ಇದ ತಿಳಿದೆನೆಂದರು ತಿಳಿದ ಧೀರನಿಲ್ಲ. ಇದನ್ನ ಬಾಳನ್ ತಿಳ್ಕೊಂಡು ಇದ್ರಲ್ಲಿ ಹೀಗೆ ಅಂತ ನಾನು ವ್ಯಾಖ್ಯಾನ ಮಾಡ್ತೀನಿ ಅಂತ ಹೋದ್ರೆ ನೋ. ಎಂಥ ದೊಡ್ಡ ದೊಡ್ಡ ಪ್ರವಾದಿಗಳು ಕೂಡ ಬಾಳಿನ ಬಗ್ಗೆ ಒಂದೇ ಅಭಿಪ್ರಾಯ ಕೊಟ್ಟಿಲ್ಲ, ಒಂದೇ ಅಭಿಪ್ರಾಯ ಕೊಟ್ಟಿಲ್ಲ. ಆ ಪ್ರವಾದಿಯ ಯೌವನದಲ್ಲಿ, ಬಾಲ್ಯದಲ್ಲಿ ಬೇರೆ ತರ ಇರ್ತದೆ ಬಾಳ್ ನೋಡೋ ದೃಷ್ಟಿಕೋನ. ಪ್ರವಾದಿಗಳಿಗೆ, ನಮ್ಮ ನಿಮ್ಮಂಥವ್ರು ಸಾಮಾನ್ಯ ಜನರು ಬಿಟ್ಬಿಡೋಣ, ಪ್ರವಾದಿಗಳ ಜೀವನ ಪರೀಕ್ಷೆ ಮಾಡಿದ್ರು ಕೂಡ, ಅವ್ರ ಮಾತುಗಳನ್ನು ಅಧ್ಯಯನ ಮಾಡಿದ್ರು ಕೂಡ, ಅವರ ವಚನಗಳು, ಚಿಂತನೆಗಳು ಅಥವಾ ಅವರ ಉಪದೇಶಗಳನ್ನು ಅಧ್ಯಯನ ಮಾಡಿದ್ರೆ ಅವ್ರ ಬಾಲ್ಯ ಯೌವನ ಮುಪ್ಪಿನಲ್ಲಿ ಬೇರೆ ಬೇರೆ ತರನೇ ವ್ಯಾಖ್ಯಾನ ಮಾಡಿರ್ತಾರೆ. ಗೊತ್ತಾಯ್ತಲ್ವಾ? ಆದ್ರಿಂದ ಯಾರ ಕೈಗೂ ಇದು ಪೂರ್ಣ ಸಿಕ್ಕಿಲ್ಲ. ಇದ ತಿಳಿದೆನೆಂದ ಹಲರುಂಟು, ಇದ ಕುಡಿದೆನೆಂದ ಹಲರುಂಟು, ತಣಿದೆನೆಂದವರ ಕಾಣ. ಬಾಳನ್ನ ಕುಡಿದು ಅನುಭವಿಸೋಣ. ಕುಡಿದಂದ್ರೆ ಹೆಣ್ಣ ಕುಡ್ದಲ್ಲ, ಬಾಳಿನ ಸವಿ ಸುಖವನ್ನ, ಬಾಳಿನ ದುಃಖ ಕ್ಷಣಗಳನ್ನ ಎಲ್ಲವನ್ನೂ ಕುಡಿದವರು. ಇದ ಕುಡಿದೆನೆಂದ ಹಲರುಂಟು, ತಣಿದೆನೆಂದವರ ಕಾಣಿನಯ್ಯ. ಅರೆ ಬೆಳಕಿನಲ್ಲಿ ಬಾಳಲ್ಲಿ ಸಿಕ್ಕಿ ನಾವೇಕೋ ಮರೆತು ಮೆರೆದು, ಕೊನೆಗೆ ಕರಗುವೆವು ಮರಣ ತೀರ ಘನ ತಿಮಿರದಲ್ಲಿ ಬೆರೆದು. ಕೊನೆಗೆ ಘನವಾದ ಅಂಧಕಾರದಲ್ಲಿ ಬೆರೆತು ಹೋಗ್ಬಿಡ್ತೀವಿ, ಏನೂ ಗೊತ್ತಿಲ್ಲ, ನಿದ್ದೆ ಮಾಡ್ದಂಗೆ ಅಷ್ಟೇ. ಸಾವು ಅಂದ್ರೆ ಸಾವಿಗೆ ಹೆದರ್ಕೊಂತಿರಲ್ಲ, ಖಂಡಿತ ಹೆದರಬೇಡಿ. ಯಾಕಂದ್ರೆ ಬೇಂದ್ರೆಯವರು ತಮಾಷೆ ಮಾಡ್ತಾರೆ, ನಾನು ಸಾವಿಗೆ ಹೆದರೋದಿಲ್ಲ ಅಂತಾರೆ ಅವ್ರು. ಯಾಕೆಂದ್ರೆ ಸಾವು ಬಂದಾಗ ನಾನು ಇರೋದೇ ಇಲ್ವಲ್ಲ, ಸಾವು ಬಂದಾಗ ನಾನು ಇರೋದೇ ಇಲ್ಲ. ಆದ್ರಿಂದ ನಾನು ಸಾವಿಗೆ ಹೆದರಲ್ಲ. ಆ ಸಾವು ಹೆಂಗ್ ಬರುತ್ತೋ ಗೊತ್ತಿಲ್ಲ, ನಿದ್ದೆಲ್ಲಿ ಬರ್ಬೋದು, ಆಕ್ಸಿಡೆಂಟಲ್ಲಿ ಬಂದರೂ ಕೂಡ ಗೊತ್ತೇ ಆಗಲ್ಲ. ಅದು ಅತ್ಯಂತ ದೊಡ್ಡ ಆಕ್ಸಿಡೆಂಟ್ ಆಗಿತ್ತು. ಕಂಟೈನರ್ ಕಾರ್ ಮೇಲೆ ಬಿತ್ತು, ಅಲ್ಲಿ ಕೂತವ್ರಿಗೊಬ್ರಿಗೂ ಕೂಡ ನಾವು ಸಾಯ್ತೀವಿ ಅನ್ನೋದು ಹಿಂದಿನ ಕ್ಷಣದಲ್ಲೇ ಗೊತ್ತಿಲ್ಲ. ಆ ಸಾವಿನ ನೋವು ಕೂಡ ಅವ್ರಿಗೆ ಆಗಿಲ್ಲ, ಅವ್ರಿಗೆ ಖಂಡಿತ ಆಗಿಲ್ಲ. ಯಾಕಂದ್ರೆ ಅಷ್ಟು ಅಪ್ಪಚ್ಚಿ ಆಗಿ ಮಾಡ್ಬಿಡ್ತದು. ಅಂದ್ರೆ ಸಾವಿಗೆ ಹೆದರೋ ಅಗತ್ಯ ಇಲ್ಲ. ಹೆದರಿ ಹೆದರಿ ದಿನನಿಂದ ಸಾಯೋದು ಬೇಡ, ಗಟ್ಟಿಯಾಗಿ ಬದುಕೋಣ, ಮುಂದಿನ ಪರಮಾತ್ಮನಿಗೆ ಬಿಡೋಣ. ಇದಿಷ್ಟು ಇವತ್ತಿನ ಚಿಂತನ. ಸರ್ವರಿಗೂ ಶರಣು ಶರಣ.